ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೊ ಓದ್ತಾ ಇದ್ದೆ, ಮುಂದುವರಿಸ್ತೇನೆ. ಕಿವಿಯ ಗಾಬರಿ ಕ್ರಮೇಣ ಮಾಯವಾಯಿತು. ಜೀಪಿನಲ್ಲಿ ಕುಳಿತುಕೊಳ್ಳುತ್ತಿದ್ದಂತೆಯೇ ಗಾಡಿಯೊಳಗೂ ಸಮಾಧಾನದಿಂದ ಕುಳಿತು ಕಣ್ಣು ಮುಚ್ಚಿ ಕುಗುರತೊಡಗಿತು. ಗಾಡಿ ಒಂದೇ ಸಮ ಸಾಗಿತು. ಕರಿಯಪ್ಪ ಅನೇಕ ಬಾರಿ ಗಾಡಿಯನ್ನು ಅತ್ತಿತ್ತ ತಿರುಗಿಸಿ ಕೊರಕಲುಗಳನ್ನು ತಪ್ಪಿಸುತ್ತಿದ್ದ. ಪ್ರಭಾಕರ ಆಗಾಗ್ಗೆ ತನ್ನ ದಿಕ್ಸೂಚಿ ಉಪಕರಣಗಳಿಂದ ದಾರಿ ಸರಿಯಾಗಿದೆಯೇ ಎಂದು ತಾಳೆ ನೋಡುತ್ತಿದ್ದ. ಕರ್ವಾಲೋರೊಡನೆ ಏನೇನೋ ಚರ್ಚಿಸಿ ಸಲಹೆ ಕೊಡುತ್ತಿದ್ದ. ಪ್ರಭಾಕರ ತಂದಿದ್ದ ಬೈನಾಕ್ಯುಲರ್ ತೆಗೆದುಕೊಂಡು ನಾನು ದೂರದಲ್ಲೇನಾದರೂ ಕಾಣುತ್ತದೆಯೋ ನೋಡಲೆತ್ನಿಸಿದೆ. ಅದು ತುಂಬ ಪ್ರಬಲ ದೂರದರ್ಶಕವಾದ್ದರಿಂದ ಅದೇ ಒಂದು ದೊಡ್ಡ ತೊಂದರೆಯಾಗಿ ಪರಿಣಮಿಸಿ ಅದು ನಿಷ್ಪ್ರಯೋಜಕವಾಗಿತ್ತು. ಕೊಂಚವೇ ಅಲುಗಾಡಿದರೂ ಅದರಲ್ಲಿ ಕಾಣುವ ದೃಶ್ಯ ತುಂಬ ಅಲುಗಾಡುತ್ತಿದ್ದಿತು. ಹೃದಯದ ತುಡಿತಕ್ಕೂ ಕೂಡ ಪ್ರತಿಸ್ಪಂದಿಸಿ ನೋಡಬೇಕೆಂದಿದ್ದ ವಸ್ತು ದೃಶ್ಯಪಟಲದಿಂದ ಆಚೆಗೆ ಸರಿದು ಬಿಡುತ್ತಿತ್ತು. ಗಾಡಿ ಸಾಗಿತು, ದಾರಿ ಸವೆಯಿತು. ಈಚಲು ಬಯಲು ಅಕ್ಷಯವಾಗಿ ಉದ್ಭವವಾಗುತ್ತಿತ್ತು. ಬಿಸಿಲು ಚುರುಕಾಗಿ ನೆತ್ತಿಯ ಮೇಲಿಂದ ಕೆಳಗಿಳಿಯುತ್ತಿತ್ತು. ಸನಿಹದಲ್ಲಿ ಯಾವುದೇ ಮರದ ನೆಳಲು ಕಾಣುತ್ತಿರಲಿಲ್ಲ. ಗಾಡಿಯ ಕುಲುಕಾಟ ಓಲಾಟಗಳು ನನಗೆ ಹೆದ್ದೆರೆಗಳ ಮೇಲೆ ಓಲಾಡುವ ದೋಣಿಯ ಅನುಭವವನ್ನು ತರತೊಡಗಿತ್ತು. ಏನೋ ಒಂದು ಬಗೆಯ ಬಳಲಿಕೆ ಎಲ್ಲರಿಗೂ. ತಯಾರಿಸಿ ತಂದಿದ್ದ ಊಟ ಮುಗಿಸಲು ಮನಸ್ಸಾಗಲಿಲ್ಲ. ನೆರಳಿಗಾಗಿ ಒಂದೇ ಸಮ ಮುಂದುವರಿದೆವು. ನೀರು ಕುಡಿಯುವುದು ಮಾತ್ರ ಗಾಡಿಯೊಳಗೆ ಅವ್ಯಾಹತವಾಗಿ ಸಾಗಿತು. ನನಗೆ ಆಗೊಮ್ಮೆ ಇದ್ದಕ್ಕಿದ್ದಂತೆ ಈ ಅನ್ವೇಷಣೆಯಲ್ಲಿದ್ದ ಉತ್ಸಾಹವೆಲ್ಲ ಸರಸರ ಇಂಗತೊಡಗಿತು. ಮನೆಯ ಯೋಚನೆ, ಹೆಂಡತಿ ಮಗಳ ಯೋಚನೆ ಕಳವಳಕಾರಕವಾಗಿ ಪೀಡಿಸತೊಡಗಿತು. ನನ್ನ ಅಲೆಮಾರಿತನದೊಳಗೆ ಆಗಾಗ್ಗೆ ಈ ರೀತಿಯ ಮನೆಯ ಯೋಚನೆ ಜ್ವರದಂತೆ ಏರಿಬಿಡುತ್ತಿತ್ತು. ಆಗೆಲ್ಲ ತಲೆ ಕೊಡವಿಕೊಂಡು ಸದ್ಯದ ವಾಸ್ತವ ವರ್ತಮಾನವನ್ನು ಪೀಡಿಸುವ ನೆನಪುಗಳನ್ನು ಸಾಧ್ಯಂತವಾಗಿ ಅರ್ಥ ಮಾಡಿಕೊಳ್ಳಲೆತ್ನಿಸುತ್ತಿದ್ದೆ. ಕಿವಿ ಒಬ್ಬನೇ ಆ ನೆನಪಿನ ಜಗತ್ತಿನಿಂದ ಸದ್ಯದ ವರ್ತಮಾನಕ್ಕೆ ನುಸುಳಿ ಬಂದ ಸಂಬಂಧದ ರೇಖೆಯಾಗಿ ಕಂಡ. ಕರ್ವಾಲೋ ಸರೀಸೃಪಗಳು, ಮಹೋರಗಗಳು ಅವುಗಳು ಸರ್ವನಾಶವಾಗಿ ನಿಶ್ಶೇಷವಾದ ರಹಸ್ಯ ಗೌಪ್ಯ ಎಲ್ಲವನ್ನೂ ದಾರಿ ಸಾಗಿಸಲು ವಿವರಿಸತೊಡಗಿದರು. ಕಾಲದ ಪ್ರವಾಹದಲ್ಲಿ ಕಾಲಗತಿಯ ವಿರುದ್ಧ ದೋಣಿ ನಡೆಸುತ್ತಾ ಮಿಲಿಯಾಂತರ ವರುಷ ಹಿಂದಕ್ಕೆ ಯಾನ ಹೊರಟಂತಿತ್ತು. ನಮ್ಮ ತಲೆಯೊಳಗಿನ ಗಡಿಯಾರದ ಮುಳ್ಳು ಹಿಮ್ಮುಖನಾಗಿ ಪ್ರಚಂಡ ವೇಗದಲ್ಲಿ ತಿರುಗುತ್ತಿತ್ತು. ಈಚಲು ಗರಿಗಳ ಓಲಾಟದ ಯೋಗಮಾಯೆಯಲ್ಲಿ ಕರ್ವಾಲೋರವರು ಹೇಳುವ ವಿಷಯಗಳಿಗೂ ಎತ್ತಿನ ಗಾಡಿಯ ಓಲಾಟಕ್ಕೂ ಒಟ್ಟಿಗೆ ತಲೆದೂಗುತ್ತಾ ಕಾಲ ಸವೆಸತೊಡಗಿದೆವು. ನನಗೆ ನಿದ್ರೆಯ ಜೊಂಪು ಆರಂಭವಾಯಿತು. ಮತ್ತೆ ನನಗೆ ಎಚ್ಚರವಾದಾಗ ಕತ್ತಲು ಕತ್ತಲಾಗುತ್ತಿತ್ತು. ಗಾಳಿ ಬರ್ರನೆ ಬೀಸುತ್ತಾ ಕಾಡಿನ ವೃಕ್ಷ ಸಮೂಹದ ವಾಸನೆ ಹೊತ್ತು ತರುತ್ತಿತ್ತು. ನಾನು ಬಹಳ ಹೊತ್ತು ತೂಕಡಿಸಿ ಬಿಟ್ಟಿದ್ದೇನೆಂದು ತೋರುತ್ತದೆ. ದೂರದಲ್ಲಿ ಈಚಲಿನ ಅಗಾಧ ಬಯಲು ಮುಗಿದು ದಟ್ಟಡವಿ ಆರಂಭವಾಗಿದ್ದುದು ಕಾಣುತ್ತಿತ್ತು. ನೀಲಿಯ ಗೋಡೆಗಳಂತೆ ಯಾವುದೋ ಪರ್ವತ ಪಂಕ್ತಿ ಆಕಾಶದ ಹಿನ್ನೆಲೆಯಲ್ಲಿ ಕಾಣುತ್ತಿತ್ತು. ಅದು ಕತ್ತಲಲ್ಲಿ ಲೀನವಾಗುವ ಮೊದಲೇ ಖಚಿತಪಡಿಸಿಕೊಳ್ಳೋಣೆಂದು ಬೈನಾಕುಲರ್ನಲ್ಲಿ ನೋಡಿದೆ. ದಟ್ಟ ಕಾಡು ಸಾಗರ ತೀರದಂತೆ ಉದ್ದಕ್ಕೆ ಹಬ್ಬಿರುವುದು ಚೆನ್ನಾಗಿ ಕಾಣುತ್ತಿತ್ತು. ನಮಗೆಲ್ಲ ಒಂದು ಬಗೆಯ ಸಮಾಧಾನವಾಯಿತು. ಕರಿಯಪ್ಪ ಅದನ್ನು ಮಹಾಮಲೆ ಕಾನು ಎಂದು ಹೇಳಿದ. ಇವತ್ತು ಇಲ್ಲೇ ಕ್ಯಾಂಪ್ ಮಾಡಿ ನಾಳೆ ಕಾಡು ಸೇರೋಣ, ಹೇಗಿದ್ರೂ ಕತ್ತಲಾಗ್ತಾ ಇದೆ ಎಂದ ಮಂದಣ್ಣ. ಬೇರೆ ಗತ್ಯಂತರವೂ ಇರಲಿಲ್ಲ. ನಾವೆಲ್ಲ ಸಮ್ಮತಿಸಿದೆವು. ಕರಿಯಪ್ಪ ಗಾಡಿ ನಿಲ್ಲಿಸಿ ಎತ್ತುಗಳನ್ನು ಕಳಚಿದ. ಕಿವಿ ಇಳಿದು ಅಲ್ಲಿದ್ದ ಎಲ್ಲ ಈಚಲು ಬೊಡ್ಡೆಗಳಿಗೂ ಉಚ್ಚೆ ಹುಯ್ದು ನಮ್ಮ ಕ್ಯಾಂಪಿನ ಎಲ್ಲೆ ಕಟ್ಟುಗಳನ್ನು ಸರಿಯಾಗಿ ಗುರುತು ಮಾಡಿದ. ಮಂದಣ್ಣ ಬೆಂಕಿ ಹತ್ತಿಸಲು ಏರ್ಪಾಡು ಮಾಡುತ್ತಿದ್ದ. ಚಳಿ ವಾತಾವರಣದಲ್ಲಿ ಹೆಚ್ಚಾಗತೊಡಗಿತ್ತು. ಒಣಗಿದ್ದ ಈಚಲು ಹೆಡಲುಗಳು, ಹಣ್ಣಾದ ಗರಿಗಳು ಇತ್ಯಾದಿಗಳನ್ನೆಲ್ಲ ರಾಶಿ ರಾಶಿಯಾಗಿ ತಂದು ಶೇಖರಿಸತೊಡಗಿದೆವು. ಅಡುಗೆಗೆ ಪಾತ್ರೆ ಉಪಯೋಗಿಸುವ ಮೊದಲು ಎತ್ತಿಗೆ ನೀರು ಕುಡಿಸಬೇಕು ಕಣೋ ಎಂದು ಮಂದಣ್ಣ ಕರಿಯಪ್ಪನಿಗೆ ಎಚ್ಚರಿಸಿದ. ಅವಕ್ಕೂ ನಿಗದಿಯಾದ ಪ್ರಮಾಣದಲ್ಲಿ ನೀರು ಕೊಟ್ಟೆವು. ಕಿವಿಯು ಚೆನ್ನಾಗಿ ನೀರು ಕುಡಿದ. ಬೆಳಗಿನ ಊಟಕ್ಕೆಂದು ಮಾಡಿ ತಂದಿದ್ದು ಇತ್ತು. ಮೊಸರನ್ನ. ಮೊಸರನ್ನು ಹೀರಿಕೊಂಡು ವಿಪರೀತ ಬಿಗಿಯಾಗಿತ್ತು. ಬೆಂಕಿ ಚಟಪಟ ಶಾಖ ಬೀರುತ್ತಾ ಉರಿಯತೊಡಗಿತು. ನಾವೆಲ್ಲ ಸುತ್ತ ಕುಳಿತೆವು. ಕಿವಿಯಂತೂ ಎಲ್ಲಿ ಜೂಲಿಗೆ ಬೆಂಕಿ ಹತ್ತಿ ಬಿಡುತ್ತದೆಯೋ ಎನ್ನುವಷ್ಟು ಹತ್ತಿರಕ್ಕೆ ಕುಳಿತಿತ್ತು. ಕರಿಯಪ್ಪ ಕುಸಬಲಕ್ಕಿ ಗಂಜಿ ಮಾಡಲು ಗಾಡಿಯ ಮೇಲಿಂದ ಚೀಲಗಳಿಂದ ಏನೇನನ್ನೋ ತೆಗೆಯುತ್ತಿದ್ದ. ಒಂದು ದೊಡ್ಡ ಸಮಾರಾಧನೆಗಾಗುವಷ್ಟು ಸರಕು ಸಾಮಗ್ರಿಗಳನ್ನು ತಂದಂತಿತ್ತು. ಏನೋ ಕರಿಯಪ್ಪ, ಗರ್ಮಿ ಸಾಮಾನು ಇಲ್ಲಿಗೂ ತಂದಿದ್ದೀಯೇನೋ ಎಂದು ಕೇಳಿ ಪ್ರಭಾಕರನ ಕಡೆಗೆ ತಿರುಗಿ ನಕ್ಕೆ. ಕರಿಯಪ್ಪ, ಅದಿಲ್ದಿದ್ರೆ ನಡಿಬೇಕಲ್ಲ, ಒಳ್ಳೆ ಹೇಳ್ತೀರಿ, ಕೋವಿ ತಂದಿರೋದು ಯಾಕಂತಿದ್ದೀರಿ ಎಂದು ಹೇಳಿದ. ಮಂದಣ್ಣ ನಮಗೆ ಏನೇನು ಹೇಳಿದ್ದಾನೆಂದು ಅವನಿಗೆ ಗೊತ್ತಾಗುವುದಾದರೂ ಹೇಗೆ? ನಾನು ಕರ್ವಾಲೋ ಜೊತೆ ಏನೇನೋ ಮಾತಾಡುತ್ತಿದ್ದೆ. ಪ್ರಭಾಕರ ಬೆಂಕಿಯ ಯೋಗಕ್ಷೇಮ ನೋಡುತ್ತಿದ್ದ. ಕರಿಯಪ್ಪ ಪಾತ್ರೆಗಳೊಡನೆ ಏನೋ ಗಲಾಟೆ ಮಾಡುತ್ತಿದ್ದ. ಆಗಾಗ್ಗೆ ಮಂದಣ್ಣ ಹಾಗೂ ಅವನು, ಇವತ್ತು ಬೆಳಿಗ್ಗೆ ಕಂಡ ಕಾಡು ಕುರಿ ಹೊಡೆದಿದ್ರೆ ಹೇಗಿತ್ತು, ಸರಿಯಾಗಿ ಹುರ್ತುಂಡು ಮಾಡಿ ಗಮ್ಮತ್ತು ಮಾಡಬಹುದಿತ್ತು ಎಂದು ಅದರ ನಾನಾ ಅಂಗೋಪಾಂಗಗಳ ರುಚಿಯನ್ನು ಪರಸ್ಪರ ಪ್ರಶಂಸಿಸುತ್ತಾ ಮಾತಾಡಿಕೊಳ್ಳುತ್ತಿದ್ದರು. ಬೆಳಿಗ್ಗೆ ತಂದಿದ್ದ ಮೊಸರನ್ನ, ಕರಿಯಪ್ಪನ ತಯಾರಿಯಾದ ಕುಸುಬಲಕ್ಕಿ ಗಂಜಿಗಳನ್ನು ಸೇವಿಸಿದೆವು. ಹಸಿವಿನ ದೆಸೆಯಿಂದ ನನಗಂತೂ ತಾರತಮ್ಯ ಜ್ಞಾನವೇ ಹೋಗಿತ್ತು. ಹಳಸಿದೆಯೋ ಉಪ್ಪೋ ಹುಳಿಯೋ ಯಾವುದನ್ನು ಲೆಕ್ಕಿಸದೆ ಹೊಟ್ಟೆಗೆ ಕಳಿಸಿದೆ. ನೀರು ಕುಡಿದ ನಂತರ ಕೊಂಚ ಸಮಾಧಾನವಾದಂತಾಗಿ ವಾಸ್ತವ ಪ್ರಜ್ಞೆ ಮರಳತೊಡಗಿತು. ಗಾಳಿ, ಕತ್ತಲು, ನಕ್ಷತ್ರ ಖಚಿತ ಆಕಾಶ ಎಲ್ಲ ಅವತರಿಸಿತು. ನಿಲ್ಲಿಸಿದ ಗಾಡಿ, ಗಂಟೆಯ ಕಿಣಿಕಿಣಿಯೊಂದಿಗೆ ಮೇಯುತ್ತಿದ್ದ ಎತ್ತುಗಳು, ಧಗಧಗಿಸುತ್ತಾ ಶಾಖದ ವರ್ತುಲವೊಂದನ್ನು ಹೊಮ್ಮಿಸುತ್ತಿದ್ದ ಬೆಂಕಿ, ಸುತ್ತ ಕಂಬಳಿ ಸುತ್ತಿಕೊಂಡು ಕರಿಯ ತ್ರಿಕೋನಗಳಂತೆ ಕುಳಿತಿದ್ದ ನಾವೆಲ್ಲ, ಬೆಳ್ಳಗೆ ಮಿನುಗುತ್ತಿದ್ದ ರೇಷ್ಮೆ ಕೂದಲಿನ ಕಿವಿ, ಎಲ್ಲ ಕಾಲ ದೇಶಗಳಾಚೆಯ ಅವಿಸ್ಮರಣೀಯ ಸ್ತಬ್ಧ ಚಿತ್ರದಂತೆ ನನ್ನ ಮನಃಪಟಲದಲ್ಲಿ ಅವತರಿಸಿ ಮಿನುಗಿದವು. ಕಂಬಳಿ ಹೊದ್ದುಕೊಂಡು ಬೆಂಕಿಯ ಬೆಳಕಿನಲ್ಲಿ ಕರ್ವಾಲೋರವರ ದೇಶ ವಿದೇಶಗಳ ಅನುಭವಗಳನ್ನೆಲ್ಲ ಕೇಳಿದೆವು. ಅವರ ಊಟ ತಿಂಡಿ, ಅವರ ಬಗೆ ಬಗೆಯ ಮಾಂಸದ ತಿನಿಸುಗಳ ಬಗ್ಗೆ ಕರ್ವಾಲೋ ಹೇಳಿದಾಗ ಕರಿಯಪ್ಪ ದುಃಖದ ನಿಟ್ಟುಸಿರು ಬಿಟ್ಟು, ಮಂದಣ್ಣ, ನಾಳೆ ಮಾತ್ರ ನಾನು ಗಾಡಿ ಹೊಡೆಯವ ಅಲ್ಲ, ಈಗಲೇ ಹೇಳಿದ್ದೀನಿ. ನನ್ನ ಕೈಯಾಗೆ ಕೋವಿ ಇದ್ದಿದ್ರೆ ಆ ಕಾಡು ಕುರಿ ಬಿಡ್ತಿದ್ನ, ಹೇಗಿರ್ತಿತ್ತು ಈಗ, ಥುತ್ ಎಂದ. ತುಂಬ ಹೊತ್ತಿನವರೆಗೆ ಲೋಕಾಭಿರಾಮವಾಗಿ ಹರಟೆ ಹೊಡೆಯುತ್ತಲೇ ಇದ್ದೆವು. ಅನಂತರ ಒಬ್ಬೊಬ್ಬರಾಗಿ ಕಣ್ಮುಚ್ಚತೊಡಗಿದರು. ಕಂಬಳಿಯೊಳಗೆ ಕುಗುರುತ್ತಾ ಇನ್ನೇನು ರೆಪ್ಪೆ ಮುಚ್ಚುವ ಸಂದರ್ಭದಲ್ಲಿ ನನ್ನ ಆಲೋಚನೆಯ ಲಹರಿ ಇದ್ದಕ್ಕಿದ್ದಂತೆ ಇದೆಲ್ಲ ಏನು ವಿಚಿತ್ರ ಎಂದೆನಿಸತೊಡಗಿತು. ಯಾವುದೋ ವಿಚಿತ್ರ ಕಲ್ಪನೆ ಮಂದಣ್ಣನ ಕಣ್ಣೆದುರು ಮಿಂಚಿ ಕರ್ವಾಲೋರವರ ಪ್ರಬುದ್ಧ ಮನಸ್ಸಿನಲ್ಲಿ ಬೆಳೆದು ಈಗ ನಮ್ಮೆಲ್ಲರ ಕುತೂಹಲ ಉತ್ಸಾಹಗಳನ್ನು ಹುರಿದುಂಬಿಸಿ ಯಾವುವೋ ಅನುಭವಗಳಿಗೆ ನುಗ್ಗುತ್ತಿದೆಯಲ್ಲ, ಏನು ವಿಚಿತ್ರ!
ಇದರ ಬೆಲೆ ಅಮೂಲ್ಯತೆ ಸತ್ಯಾಸತ್ಯಗಳಾದರೋ ನಾವೆಂದೂ ಮುಟ್ಟಲಾರದ ಕೋಟ್ಯಾಂತರ ವರುಷಗಳಾಚೆಯ ಮನ್ವಂತರವೊಂದಕ್ಕೆ ಸೇರಿ ಹೋಗಿದೆ. ನಾನು ಮೌನವಾಗಿ ಕಲ್ಪನೆಯೊಳಗೆ ಆ ಬೃಹದಾಕಾರದ ಮಹೋರಗಗಳ ಓಡಾಡುವ ಸದ್ದು ಉಸಿರಾಟಗಳನ್ನು ಆಲಿಸಿದೆ. ಕೊಂಚ ಹೊತ್ತಾಯಿತು. ಕೂಡಲೇ ನಿದ್ದೆ ಬರಲಿಲ್ಲ. ದೂರದಲ್ಲಿ ನರಿಗಳು ಕುಯ್ಯೋ ಎಂದು ಊಳಿಟ್ಟವು. ಅನಂತರ ಒಂದಕ್ಕೊಂದು ಸಂಭಾಷಣೆ ಮಾಡಿದಂತೆ ಕೂಗಿದವು. ಆ ನರಿಗಳ ಕೂಗಾಟದಿಂದ ಉದ್ದೀಪ್ತವಾಗಿಯೋ ಏನೋ ಹತ್ತಿರದಲ್ಲೇ ಒಂದೆರಡು ನರಿಗಳು ಕೂಗಿದವು. ಕಿವಿ ಎದ್ದು ಕುಳಿತು ವಿಚಿತ್ರ ಭಂಗಿಯಲ್ಲಿ ತನ್ನ ಕಿವಿಯನ್ನು ಹೊರಳಿಸುತ್ತಾ ಆಲಿಸಿತು. ನರಿಗಳು ತಮ್ಮ ಶೈಲಿಯನ್ನು ಬದಲಿಸುತ್ತಾ ಕೂಗಿದವು. ಕಿವಿ ಏನೋ ಗೊತ್ತಾದಂತೆ ತಿರಸ್ಕಾರದಿಂದ ಹ್ಞೂ ಹ್ಞೂ ಎಂದಿತು. ಬಹುಶಃ ನರಿಗಳು ಇಲ್ಲಿ ಕೆಲವರು ಗಾಂಪರೊಡೆಯರ ಶಿಷ್ಯರು ಬಿಡಾರ ಮಾಡಿದ್ದಾರೆ ಎಂದು ಮಾತಾಡಿಕೊಂಡವೋ ಏನೋ. ನರಿಗಳ ಕೂಗಾಟ ಮುಂದುವರಿದುದನ್ನು ನೋಡಿ ಕೋಪಗೊಂಡು ಕತ್ತಲನ್ನೇ ದೃಷ್ಟಿಸುತ್ತಾ ಕಿವಿ ಭೌ ಭಕ್ ಎಂದು ಕತ್ತಲಿನ ಶೂನ್ಯಕ್ಕೆ ಬೊಗಳಿತು. ಆ ಕ್ಷಣ ಅಷ್ಟೂ ನರಿಗಳು ಬಾಯಿ ಮುಚ್ಚಿಕೊಂಡವು. ಕಿವಿ ಒಮ್ಮೆ ನನ್ನ ಕಡೆಗೆ ತಿರುಗಿ ನೋಡಿತು. ನಾನು ಒಳ್ಳೆ ಕೆಲಸ ಮಾಡಿದೆ ಎನ್ನುವಂತೆ ಕಣ್ಣು ಮಿಟುಕಿಸಿದೆ. ಕಿವಿ ತುಟಿ ಹಿಸಿದು ಹೋಗುವಷ್ಟು ಅಗಲವಾಗಿ ಬಾಯಿ ಕಳೆದು ಆಕಳಿಸಿ ಮಲಗಿ ನಿದ್ದೆ ಮಾಡತೊಡಗಿತು. ನನಗೆ ಆಶ್ಚರ್ಯವಾಯಿತು. ಬಹುಶಃ ಕಿವಿ ಏನೋ ಆ ನರಿಗಳ ಮರ್ಮಕ್ಕೆ ತಾಕುವಂತೆ ಬೈದಿರಬೇಕೆಂದು ಯೋಚಿಸಿದೆ. ಮಿಕ್ಕವರೆಲ್ಲ ನಿದ್ದೆಯಲ್ಲಿದ್ದಂತೆ ಕಂಡಿತು. ಇಲ್ಲಿಗೆ ನನ್ನ ಇವತ್ತಿನ ಓದನ್ನು ನಿಲ್ಲಿಸಿರ್ತೀನಿ. ಕಾಡಿನ ಇವರ ವಾಸ, ವನವಾಸ, ಆ ಹಾರುವ ಓತಿ ಎಲ್ಲವನ್ನು ಮುಂದಿನ ಭಾಗದಲ್ಲಿ ನೋಡುವ. ಧನ್ಯವಾದಗಳು.